ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ಅಯೋಧ್ಯೆಯ ರಾಮ ಮಂದಿರ ನಿರ್ಮಾಣದಿಂದ ದೇಶಕ್ಕೂ ವರಮಾನವಾಗಿದೆ. ಹೌದು, ಅಯೋಧ್ಯೆಯಲ್ಲಿ ಭವ್ಯ ರಾಮ ಮಂದಿರದಿಂದ ಅಂದಾಜು 400 ಕೋಟಿ ರೂಪಾಯಿಗಳು ಜಿಎಸ್ಟಿ ಮೂಲಕ ಸರ್ಕಾರಕ್ಕೆ ಪಾವತಿಯಾಗಬಹುದು ಎಂದು ಶ್ರೀರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ನ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಚಂಪತ್ ರಾಯ್ ತಿಳಿಸಿದ್ದಾರೆ. ಅಧಿಕೃತ ತೆರಿಗೆ ಸಂಗ್ರಹದ ಅಂಕಿಅಂಶಗಳು ದೇವಾಲಯದ ಸಂಕೀರ್ಣ ಪೂರ್ಣಗೊಂಡ ಬಳಿಕ ತಿಳಿಯಬಹುದು ಎಂದು ಅವರು ತಿಳಿಸಿದ್ದಾರೆ. ಅಯೋಧ್ಯೆ ಸಂಕೀರ್ಣದ 70 ಎಕರೆ ಪ್ರದೇಶದಲ್ಲಿ ಒಟ್ಟು 18 ದೇವಾಲಯಗಳು ನಿರ್ಮಾಣಗೊಳ್ಳಲಿದ್ದು, ಇದರಲ್ಲಿ ವಾಲ್ಮೀಕಿ, ಶಬರಿ, ಸಂತ ತುಳಸಿದಾಸ್ ಮಂದಿರಗಳು ಸೇರಿವೆ. ನಾವು 100%ರಷ್ಟು ತೆರಿಗೆಯನ್ನು ಪಾವತಿಸುತ್ತಿದ್ದು, 1 ರೂಪಾಯಿಯನ್ನು ಇಲ್ಲಿಯವರೆಗೆ ಬಾಕಿ ಇಟ್ಟಿಲ್ಲ ಎಂದು ಅವರು ತಿಳಿಸಿದ್ದಾರೆ. ಈ ಮೂಲಕ ಅಯೋಧ್ಯೆ ಶ್ರೀರಾಮ ಮಂದಿರದ ನಿರ್ಮಾಣ ಕಾರ್ಯ ಅದೆಷ್ಟು ಪಾರದರ್ಶಕ ರೀತಿಯಲ್ಲಿ ನಡೆಯುತ್ತಿದೆ ಎಂಬುದನ್ನು ಅವರು ತಿಳಿ ಹೇಳಿದ್ದಾರೆ. ಅಯೋಧ್ಯೆಯ ರಾಮ ಮಂದಿರ ಸಮಾಜದ ಸಹಕಾರ ಮತ್ತು ವ್ಯವಸ್ಥೆಗಳಿಂದ ನಿರ್ಮಾಣಗೊಂಡಿರುವುದು ಎಂಬುದು ನಮಗೆಲ್ಲ ತಿಳಿದಿದೆ. ಶತಮಾನಗಳ ಕಾಲ ನಡೆದ ನಿರಂತರ ಹೋರಾಟದ ಫಲದಿಂದ ಪ್ರಜಾಸತ್ತಾತ್ಮಕ ನ್ಯಾಯಸಮ್ಮತವಾಗಿ ರಾಮ ಮಂದಿರದ ನಿರ್ಮಾಣವಾಗಿದೆ. ಸಮಾಜ ನೀಡಿದ ದೇಣಿಗೆ ಕಾಣಿಕೆಗಳಿಂದ ದೇಶದ ಆರ್ಥಿಕತೆಗೂ ತೆರಿಗೆಯ ಮೂಲಕ ವರಮಾನ ಆಗಿದ್ದು ಇನ್ನೊಂದು ವಿಶೇಷ. ದೇವಾಲಯಗಳು ಎಂದರೆ ಕೇವಲ ಆರಾಧನಾ ಸ್ಥಳಗಳು ಮಾತ್ರವಲ್ಲ, ಅದರಿಂದ ಅನೇಕ ಪರೋಕ್ಷ ಉದ್ಯೋಗ ಸೃಷ್ಟಿಗಳು ಆಗುತ್ತವೆ. ತೆರಿಗೆಯ ಮೂಲಕವೂ ದೇಶದ ಆರ್ಥಿಕತೆಗೆ ಕೊಡುಗೆ ನೀಡುತ್ತವೆ ಎಂಬುದು ನಾವು ಗಮನಿಸಬೇಕಾದ ಅಂಶಗಳು. ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಹೆಚ್ಚಿನ ವಿಚಾರಗಳಿಗಾಗಿ ವೀಕ್ಷಿಸಿ Ritam Kannada.